ಟೂ ವೀಲರು ನಿನ್ನೆ ಮೊನ್ನೆ ಬಂದಿದ್ದು, 50 ವರ್ಷದಿಂದ ದುಡ್ದಿರೋರು ಯಾರು?
ಆಟೋದವರು.
ಆಟೋದವರು. ನಿನ್ನೆ ಮೊನ್ನೆ ಬಂದು ಕಂಪ್ನಿಗೆ ಜನ ಅಡಿಟ್ ಆಗಿರ್ಬೋದು. ಸತ್ರೆ ಹೊತ್ಕೊಂಡು ಹೋಗೋ ಟೂ ವೀಲರ್ ಅಲ್ಲ, ಆಟೋದಲ್ಲಿ ತಾನೆ. ಸಡನ್ನ ಬಿದ್ದರೆ ಆಟೋದವ್ರು ತಾನೆ, ಆಟೋದವ್ರು ತಾನೆ.
ಬನ್ನಿ.
ಪ್ರತಿಯೊಬ್ಬರು ಆಟೋದಲ್ಲೇ ನಾವು ಮಾಡೋದು. ನಾವು ದರೋಡೆ ದರೋಡೆ ಅಂತಾರೆ, MLA minister loot ಲೂಟಿ ನೂರಾರು ಕೋಟಿ ಹೊಡಿತಾರೆ.
ಸರ್
ನಮ್ಮ ಆಟೋದಲ್ಲಿ ಕಸ್ಟಮರ್ನ ಮೇನ್ ಮನೆಗೆ ಸೇಫಾಗಿ ಬಿಟ್ಬಿಟ್ಟು ಖುಷಿ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅಂತ ನಾವು ಬೇಕಾದ್ರೆ ಫ್ರೀಯಾಗಿ ಬಿಟ್ಬಿಟ್ಟು ಬಂದ್ಬಿಡ್ತೀವಿ. ನಮ್ಮಲ್ಲಿ ಆ ಧಾನ್ಯ ಮಾನ್ಯತೆ ನಮ್ಮಲ್ಲಿದೆ.
ಸರ್ ಎಷ್ಟೋ ಜನ ದುಡ್ಡಿಲ್ಲ ಅಂತ ಬರ್ತಾರೆ, ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಟ್ಟು ಬರ್ಲೇಬೇಕು.
ಯಾರಾದ್ರೂ ಇದೆಯಾ
ಇಲ್ಲ, ಕೆಲವು ಆಟೋಗಳನ್ನ ಅವ್ರಿಗೆ ಹೆರಿಗೆಗೆ ಉಚಿತ ಅಂತ ಹಾಕಿ.
ಸರ್? ನಮ್ಮಲ್ಲಿ ಇವಾಗಲೂ ಬರಲಿ, ವಯಸ್ಸಾದವ್ರು ನೈಟಲ್ಲಿ ಬರ್ತಾರೆ, ಇಲ್ಲಾಂದ್ರೆ ಫ್ರೀಯಾಗಿ ಕರ್ಕೊಂಡು ನಾವು ಬಿಟ್ಬಿಡ್ತೀವಿ. ಒಂದು 10 ರೂಪಾಯಿ ಕಮ್ಮಿ ಆಯ್ತಾ ಪರವಾಗಿಲ್ಲ ಹತ್ಕೊಳ್ಳಿ ಅಂತೀವಿ. ಯಾಕೆ ಹೇಳಿ?
ಈಗ ಹಂಗೂ ನಾವು ಮನೆ ಕಡೆ ಬಂತು ಅಂದ್ರೆ ಆರಾಮಾಗಿ ಕರ್ಕೊಂಡೋಗೇ ಬಿಟ್ಬಿಡ್ಬೋದು.
ನಮ್ಮಲ್ಲಿ ಆ ಮಾನವೀಯತೆ. ಆಟೋದವ್ರು ಹೊಡಿತಾರೆ, ಆಟೋದವ್ರು ಹೊಡಿತಾರೆ. ಏನು ಹೊಡಿತಾರೆ ಆಟೋದವರು? ಆಟೋದವರು ಒಳ್ಳೆ ತಂದಲ್ಲಿದ್ದಾರೆ, ಒಳ್ಳೆ ತಂದಲ್ಲಿ ಹೊಡಿತಾರೆ. ಅವ್ರ ಹೆಂಡತಿ ಮಕ್ಕಳು ಎಲ್ರಿಗೂ ಓಟ್ ಹಾಕ್ಸ್ಕೊತಾರೆ. ಯಾವನಾರು ಬಂದ್ಬಿಟ್ಟು ಆಟೋದವ್ರಿಗೆ ಉಚಿತವಾಗಿ ಏನಾದ್ರು ಕೊಟ್ಟಿದ್ದಾರಾ? ಇಲ್ಲ ಹಾಸ್ಪಿಟಲ್ ಸೇವೆ, ಮಕ್ಕಳ ಸೇವೆ, ಇಲ್ಲ ಏನು ಪಿಂಚನು, ಇಲ್ಲ ಆಕ್ಸಿಡೆಂಟ್ ಆದರೆ ಒಂದು ಟ್ರೀಟ್ಮೆಂಟ್ ತಗೊಳಕ್ ಹೋದ್ರೆ ನಿಂತ್ಕೊಳ್ರಿ ಅಂತಾರೆ. ಲಂಚ ಹಾಸ್ಪಿಟಲ್ ತಗೊಳಲ್ವಾ? ತಗೊಳಲ್ವ ಹೇಳಿ? ಎಲ್ಲರೂ ಲಂಚ ತಗೊಳ್ಳೋರೆ. ನಾವೇನಾರು ಆ ಥರ ಲಂಚ ತಗೋತಾ ಇದೀವ? ಮನೆ ಕರ್ಕೊಂಡೋಗಿ ಸೇಫಾಗಿ ಬಿಟ್ಬಿಟ್ಟು ಅವ್ರನ್ನ ಕೇಳ್ತಾ ಇದೀವಿ, ಸರ್ ನಿಮ್ಗೆ ಖುಷಿ ಇದ್ರೆ ಕೊಡಿ, ಇಲ್ಲ ಇಲ್ಲ ಹತ್ಕೊಳ್ಳಿ ಸರ್ ಅಂತೀವಿ. ಅಷ್ಟು ಬಿಟ್ರೆ ಬೇರೆ ಏನಿಲ್ವಲ್ಲ ಸರ್.
ಟೂ ವೀಲರ್ ಕ್ಯಾಬ್ ಹೆಂಗ್ ಮಾಡ್ತಾರೆ ಅಂತ
ಟೂ ವೀಲರ್ ಅದೆಲ್ಲ ಗೊತ್ತಿರ್ಬೇಕಲ್ಲ ಅವ್ರಿಗೆ. ಹೋದೆ ಟೂ ವೀಲರ್ ಕರ್ಕೊಂಡು ಆಕ್ಸಿಡೆಂಟ್ ಮಾಡಿ ಕೈ ಕಾಲು ಮುರಿದಾಕ್ತಾರೆ, ನುಗ್ಸಿ ನುಗ್ಸಿ ಯಾವ ಥರ ನುಗ್ಸಿ, ಆಮೇಲೆ ಆಟೋದವ್ರು ಸಲ್ಲ ಅಂತ ನಮ್ಮ ಆಟೋಗೆ ಬಂದು ಗುದ್ದಿತಾರೆ. ನಮ್ಮ ಆಟೋದವ್ರು ಕೇಳಕ್ಕೆ ಹೋದ್ರೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅದು ಆ ಬುದ್ಧಿ, ಜನಗಳ ಬುದ್ಧಿ. ಅವ್ರಿಗೂ ಬಿದ್ದು ನೋವಾದ್ಮೇಲೆ ಗೊತ್ತಾಗುತ್ತೆ ಆಟೋ ಸೇಫಾ ಟೂ ವೀಲರ್ ಸೇಫಾ ಅಂತ. ಈಗ ಮಳೆ ಬರುತ್ತೆ, ಟೂ ವೀಲರ್ ಹೋಗೋಕ್ಕಾಗುತ್ತಾ?
ಅದ್ರ.
ನಮ್ಮ ಆಟೋದಲ್ಲಿ ಬರಲೇಬೇಕು. ಅದು ನಮ್ಮಲ್ಲಿ ಅಷ್ಟೇ, ಜನ ತಿಳ್ಕೊಳ್ಳಲ್ಲ.
ಇವಾಗ ಓಲಾ ಉಬರ್ ಬುಕ್ ಮಾಡ್ಕೊಂಡು ಬರ್ತಾರೆ, ಅದರಿಂದ ಎಲ್ಲರಿಗೂ ಸೀಸ್ ಓಲಾ ಉಬರ್ ಬುಕ್ ಮಾಡಂಗಿಲ್ಲ ಅಂತ ಕಾನೂನು ಹೇಳ್ತೈತೆ.
ಹಾಂ ಸರ್, ಕಾನೂನವ್ರು ಅದನ್ನ ಬ್ಯಾನ್ ಮಾಡಿದ್ರೆ ನಾವೇನು ಕುಡಿತೀವಿ? ಆಪೆ ಬ್ಯಾನ್ ಮಾಡಿ ಬಿಡಿ.
ಕಂಪ್ನಿನೇ ಬ್ಯಾನ್ ಮಾಡಬೇಕು ಸರ್. ಕಂಪ್ನಿನೇ ಬ್ಯಾನ್ ಮಾಡಿದ್ರೆ ನಾವ್ಯಾಕೆ ಹೊಡಿತೀವಿ ಸರ್?
ಈಗ ಟೂ ವೀಲರ್
ಅದರಿಂದಲೇ ಇದ್ರ ಹೊತ್ತಿಗೆ ತಾನೇ ನಾವು ಹೊಡಿತಾರ ಅದು.
ಸೊ ಆಟೋದವರು ಬಾಡಿಗೆ ಹೆಚ್ಚಿಗೆ ಹಾಕ್ತಾರೆ ಅಂತ ಹೇಳ್ತಾರೆ, 200 ರೂಪಾಯಿ 300 ರೂಪಾಯಿ ಕೇಳ್ತಾರೆ ಅಂತ ಹೇಳ್ತಾರೆ ಪಬ್ಲಿಕ್.
ಸರ್, ಯಾರೋ ಒಬ್ರು ಕೇಳತ್ತಾರೆ ತಾನೇ, ಎಲ್ಲರೂ ಕೇಳಕ್ಕಲ್ವಲ್ಲ.
ಸರ್ ಒಂದು ನಿಮಿಷ ರೀ. ಅದೇ ನೀವು rapido ಊಬರಲ್ಲಿ ಪೀಕ್ ಅವರ್ ಟೈಮಲ್ಲಿ 50 ರೂಪಾಯಿ ಬೆಳೆಯೋದಕ್ಕೆ 90 ರೂಪಾಯಿ ಕೊಡ್ತಾನೆ, ಆರಾಮಾಗಿ ಹೊಡಿಬೋದಲ್ಲ ಅದನ್ನೇ. ನಾವು ಅದೇ 50 ರೂಪಾಯಿ ಬೆಳೆಯೋದಕ್ಕೆ ಒಂದು 20 ರೂಪಾಯಿ ಎಕ್ಸ್ಟ್ರಾ ಕಡೆ ಎಂತ ಕೊಡಬೇಕು ಅಂತಾರೆ, ಅದಕ್ಕೆ ಫೈನ್ ಹಾಕ್ತೀನಿ ಅಂತಾರೆ. ಅದೇ ರ್ಯಾಪಿಡೋದಲ್ಲಿ ಮಾತ್ರ 90 ರೂಪಾಯಿ ಹೆಂಗೆ ಕೊಡ್ತಾರೆ
ಜನರು ಹೇಳೋ ಮಾತು ಆಟೋದವ್ರು ಕರೆದ್ರೆ ಬರೋದೇ ಇಲ್ಲ ಅಂತಾರೆ.
ಸರ್? ಎಂತಕ್ಕೆ ಬರೋದಿಲ್ಲ ಅಂತಲ್ಲ, ಅದೇ 20-30 ರೂಪಾಯಿ ಎಕ್ಸ್ಟ್ರಾ ಕೇಳ್ತಾರೆ, ಎಂತಕ್ಕೆ ಬರಬೇಕು? ಅದೇ ಅವ್ರಿಗಾದ್ರೆ 40-50 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಹೋಗ್ತಾರೆ. ಅದು ಮನೆ ಒಳಗೆ ಮನೆ ಹೋಗಿ ಪಾಯಿಂಟ್ಗೆ ಹೋದ್ರು ಕೂಡ ಬರಲ್ಲ, ಫೋನ್ ಮಾಡಿದ್ರು ಮನೆ ಮುಂದೆ ಗಾಡಿ ಬರುತ್ತಲ್ಲ ಅಂತ 50 ಅಲ್ಲ 100 ರೂಪಾಯಿ ಜಾಸ್ತಿ ಕೊಟ್ಟು ಹೋಗ್ತಾರೆ. ಅದೇ ರೋಡ್ ಮೇಲೆ ಬರೋ ಗಾಡಿಗೆ 10-20 ರೂಪಾಯಿ ಎಕ್ಸ್ಟ್ರಾ ಕೇಳಿ ಕೊಡಲ್ಲ ಅಂತಾರೆ. ಮೀಟ್ರ್ ಹಾಕ್ತೀವಿ ಅಂದ್ರೆ ಲಾಸ್ಟ್ ಮೀಟ್ರ್ ಬೆಲೆ ಎಷ್ಟು ಕೊಡ್ಬೇಕು ಹೇಳಿ ಅಂತ ಅವರೇ ಕೇಳ್ತಾರೆ.
ಇವಾಗ ತುಂಬಾ ಜನ ಬಳೆಪೇಟೆಯಲ್ಲಿ ಮೀಟ್ರ್ನ ತ್ರಿಬಲ್ ಕೇಳ್ತಾ ಇದ್ದಾರೆ ಅಂತ ಕೇಳ್ತಾರೆ.
ಸರ್, ಅದು ತ್ರಿಬ್ಬಲ್ ಯಾರು ಕೇಳಲ್ಲ. ಮೀಟ್ರ್ ಹಾಕ್ತೀವಿ ಬನ್ನಿ ಅನ್ನೋ ಬರಲ್ಲ ಅಂತಾರೆ.
ಸರ್, ಎಲ್ಲ ಅಂತ ಕೇಳ್ಬಾರ್ದು, ಎಲ್ಲ ಅಂತ ಕೇಳ್ಬಾರ್ದು.
ಬರಲ್ಲ ಅಂದಾಗ ಎಷ್ಟು ಕೊಡ್ಬೇಕು ಹೇಳಿ, ಅವ್ರಾಗ ಬಾಯ್ಬಿಟ್ಟು ಕೇಳ್ದಾಗ್ಲೇ ಕೇಳೋದು, 10-20 ಲಕ್ಷ ಕೇಳೋದು.
ಅದು
ಇಲ್ಲ ಮೀಟ್ರ್ ಹಾಕ್ತೀವಿ ಬನ್ನಿ ಅಂತಾರೆ, ಬರಲ್ಲ ಅಂತಾರೆ. ಇವಾಗ ಎಷ್ಟೋ ಜನ ಹಂಗೇನೆ, ಇಲ್ಲೇ ಸ್ಯಾಟಲೈಟಲ್ಲಿ ಹಂಗೇನೆ, ಮೀಟ್ರ್ ಹಾಕ್ತೀವಿ ಬನ್ನಿ, ಎಂತಕ್ಕೆ ಮೀಟ್ರ್ ಹಾಕ್ತೀರಾ, ಎಷ್ಟು ಕೊಡ್ಬೇಕು ಹೇಳಿ ಅಂತಾರೆ.
ಹೌದು.
ಅವಾಗ ಏನಂತೀರಾ, ಒಂದು 20-30 ಎಕ್ಸ್ಟ್ರಾ ಕೊಡಿ ಅಂತ ನಾವು ಕೇಳಲೇಬೇಕು.
ಇವಾಗ ನಿಮ್ಮ ಅಭಿಪ್ರಾಯ ಸಾರ್ವಜನಿಕರೇ ಮೀಟರ್ ಹಾಕ್ಬೇಡಿ ಅಂತಾರ?
ಕೆಲವ್ರು ಹೇಳ್ತಾರೆ, ಎಲ್ಲರೂ ಹೇಳಲ್ಲ. ಕೆಲವ್ರು ಇಲ್ಲಿ ಬರ್ತಾರೆ, ಎಲ್ಲ ಆಪಲ್ಲಿ ಬರ್ತಾರಲ್ಲ, ಆಪ್ ನೋಡ್ಕೊಂಡ್ ಬರ್ತಾರೆ. ಸರ್ ಬನ್ನಿ ಮೀಟ್ರ್ ಬೆಲೆ ಎಷ್ಟು ಹೇಳಿ ಅಂತ ಅವರೇ ಬಾಯ್ಬಿಟ್ಟು ಕೇಳಿದಾಗ ಒಂದು 20-30 ಎಕ್ಸ್ಟ್ರಾ ಕೇಳೇ ಕೇಳ್ತೀವಿ. ಮೀಟ್ರಿಗೆ ಅವರೇ ಬರಲ್ಲ ಅಂದ್ರೆ ನಾವೇನು ಮಾಡೋಕ್ಕಾಯ್ತದೆ?
ಅದರಿಂದ ಇವಾಗ ಸಾರ್ವಜನಿಕರೇ ಕೇಳಿದಾಗ ಅವ್ರ ಅನುಕೂಲವಾಗಿ ನೀವು ಮಾಡ್ತಾ ಇದ್ದೀರಾ.
ಮಾಡಲೇಬೇಕು. ಇಲ್ಲಿ ಮೀಟ್ರ್ ಹಾಕ್ತೀವಿ, ಇಲ್ಲ ಬರೋದಿಲ್ಲ ಅಂತಾರೆ. ಇಲ್ಲ ಓಲಾ ಊಬರಲ್ಲಿ ಬುಕ್ ಮಾಡ್ತೀನಿ ಅಂತಾರೆ, ಬುಕ್ ಮಾಡ್ಕೊ ಹೋಗ್ತೀವಿ ಅಂತಾರೆ. ಅಥವಾ 60-70 ರೂಪಾಯಿ ಎಕ್ಸ್ಟ್ರಾ ತಗೊಂಡು ಹೋಗ್ತಾರೆ. ಅದೇ ನಾವು 20 ಎಕ್ಸ್ಟ್ರಾ ರೂಪಾಯಿ ಯಾಕಪ್ಪ ಕೊಡಬೇಕು ಅಂತ ಅವರೇ ಕೇಳ್ತಾರೆ. ಏನು ಮಾಡ್ತಾರೆ ಅದಕ್ಕೆ?
ಇವಾಗ ಓಲಾ ಉಬರ ಬೇಡ ಅಂತ ಐತಲ್ಲ ಸರ್ಕಾರ.
ಕ್ಯಾನ್ಸಲ್ ಮಾಡ್ಬಿಡಕ್ಕೆ ಹೇಳಿ ಸರ್, ಅನುಕೂಲ ಅಲ್ವಾ? ಮೊದಲೆಲ್ಲ ಹೆಂಗಿತ್ತು 6-7 ವರ್ಷದಿಂದ, ಎಲ್ಲೆವರು ಬಾಡಿಗೆ ಸಿಗೋದು. ಇವಾಗ ಎಲ್ಲೆವರು ಬಾಡಿಗೆ ಅಂತೂ ಸಿಗಲ್ಲ. ಆಪ್ ಇದ್ರೇ ಬಾಡಿಗೆ, ಮೊಬೈಲ್ ಇದ್ರೆ ಬಾಡಿಗೆ, ಇಲ್ಲ ಅಂದ್ರೆ ಎಲ್ಲರೂ ಅಲ್ಲಿಂದ ಖಾಲಿನೇ ಬರಬೇಕು.
ಸೊ ಪಬ್ಲಿಕ್ ಹೇಳೋದೇನಂದ್ರೆ rapido ಇದ್ರೆ ಅವ್ರಿಗೆ ತುಂಬಾ ಬಾಡಿಗೆ ಹೊಡಿ ಕರೆಯಕ್ಕೆ ಇದಿಲ್ಲ, ಕರೆದ್ರೆ ಬರಲ್ಲ ಆಟೋದವ್ರು ಅಂತ ಹೇಳ್ಬಿಟ್ಟು rapido ಅವ್ರ ಮೇಲೆ ಹಾಕ್ತಾರೆ.
ಹಾಂ, ಓಲಾರ
rapido ಬುಕ್ ಮಾಡಿದ ತಕ್ಷಣ ಬಂದ್ಬಿಡ್ತಾರೆ, ಆಟೋದವರು ಕರೆದ್ರು ಬರಲ್ಲ, ಏನು ರೆಸ್ಪಾನ್ಸ್ ಮಾಡಲ್ಲ.
ಸರ್ ಯಾರು ಬರಲ್ಲ ಅಂತೇಳಿ ಎಲ್ಲ ಹೋಗೇ ಹೋಯ್ತಾರೆ. ಇಲ್ಲಿ ಯಾರು ಕೇಳೋದೇ ಇಲ್ವಲ್ಲ ಎಲ್ಲ. ಈಗ ಸಾಯಂಕಾಲ ಟೈಮ್ ಬಂದು ನೋಡಿ ನೀವೇ, ಬಸ್ ಇಳಿತಾ ಇದ್ದಂಗೆ ಎಲ್ಲ ಮೊಬೈಲ್ ಹಿಡ್ಕೊಂಡು ನಿಂತಿರ್ತಾರೆ ಪ್ಯಾಸೆಂಜರ್ಗಳು. ಒಬ್ರು ಆಟೋ ಕೇಳಲ್ಲ ಇಲ್ಲಿ. ಇನ್ನೊಂದು, ನಾವು ಆಟೋದಲ್ಲಿ ಬಾಡಿಗೆ ಹೋಗಿರ್ತೀವಿ ಏರಿಯಾಗೆ,
20 ಜನ ಬಂದ್ರೆ ಒಂದೆರಡು ಜನ ಆಟೋ ಹತ್ತೋಬ ಇದು ಅಷ್ಟೇ.
ಮಿಕ್ಕಲ್ಲ
ಎಲ್ಲ ಇನ್ನು ಮಿಕ್ತಾರೆಲ್ಲ ಇನ್ನು ಬಸ್ ಇಳಿಯೋದಕ್ಕಿಂತ ಮುಂಚೆಲೆ ಬುಕ್ ಮಾಡ್ಕೊ ಬಂದಿರ್ತಾರೆ.
ಇಳಿಯೋಕ್ ಮುಂಚೆನೆ
ಬಸ್ ಇಳಿಯೋದಕ್ಕಿಂತ ಬಸ್ ಒಳಗೆ ಬುಕ್ ಮಾಡ್ಕೊ ಬಂದಿರ್ತಾರೆ. ನಾವು ಇಲ್ಲಿ ಬಂದು ಸರ್ ಎಲ್ಲಿದ್ದೀರಾ ಅಂದ್ರೆ, ಸರ್ ಇಲ್ಲಿ ಬಸ್ ಇಳಿತಾ ಇದ್ದೀನಿ ಬರ್ತೀನಿ ಅಂತಾರೆ. ಹಂಗಿದ್ದಾಗ ನಾವೇನು ಮಾಡಬೇಕು ಸರ್?
ಅಲ್ಲ, ನೀವೇ ಆ್ಯಪ್ ನೀವೇ ಬುಕ್ ಮಾಡ್ಕೊಳ್ತಿಲ್ಲ ಆ್ಯಪು ನೀವೇ.
ಯಾರು ಸರ್ ಆಪ್ ಅವರು ಕ್ಲೋಸ್ ಮಾಡೋರು, ನಾವ್ಯಾಕೆ ಬುಕ್ ಮಾಡೋಣ ಸರ್? ಕ್ಲೋಸ್ ಮಾಡೋರು ನಾವು ಮೀಟ್ರ್ ಹಾಕೊಂಡೆ ಹೊಡಿತೀವಿ.
ಬಾಡಿಗೆ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ ನೀವೇ ಹೇಳಿ.
ಇವಾಗ ಸರ್ಕಾರನೇ ಆ್ಯಪ್ ಕ್ಲೋಸ್ ಮಾಡ್ಬೇಕು ಅಂತೀರಾ?
ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ಬಾಡಿಗೆನೇ ಬರ್ತಾ ಇಲ್ಲ.
ಹ್ಞೂ.
ಅವಾಗ ಆಪಲ್ ನಾವು ಡ್ಯೂಟಿ ಮಾಡಲೇಬೇಕು. ಈಗ ಇಲ್ಲಿಂದ ನಾವು ಮೆಜೆಸ್ಟಿಕ್ ಹೋಗಿರ್ತೀವಿ, ಮೆಜೆಸ್ಟಿಕ್ ಇಂದ ನಾವು ಬೇರೆ ಕಡೆ ಬರ್ಕೊಂಡ್ರೆ ಮೀಟರ್ ಬಾಡಿಗೆ ಯಾರು ಸಿಗಲ್ಲ, ಎಲ್ಲ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ. ಅವಾಗ ಆಪ್ ನಾವು ತಗೊಂಡೇ ಬರಬೇಕು. ಫುಲ್ ಕ್ಯಾನ್ಸಲ್ ಮಾಡ್ಬಿಟ್ರೆ ಎಲ್ಲರೂ ಬಾಡಿಗೆ ಸಿಕ್ಕೇ ಸಿಗುತ್ತಲ್ಲ. ಈಗ ತಡಿ, ಒಂದು 100 ಆಟೋ ಇರುತ್ತೆ, 100 ಆಟೋದ ಒಂದು 2 ಆಟೋ ಕೇಳಿ, 2 ಆಟೋ ಬಂದ್ರೆ ಇನ್ನೊಬ್ಬರು ಹೋಗೇ ಹೋಗ್ತಾನ. ಈಗ ಇಷ್ಟು ಗಾಡಿ ಬರುತ್ತೋ, ಒಂದಲ್ಲ 10 ಗಾಡಿ ಕೇಳಿ, ಏನೋ ಒಬ್ಬ ಹೋಗೇ ಹೋಗ್ತಾನ.
ಹೋಗಿ ಹೋಗ್ತಾರೆ.
ಅದು ಬಿಟ್ಬಿಟ್ಟು ಆಟೋದವ್ರು ಮಾತ್ರ ಜಾಸ್ತಿ ಆಟೋ ಏನು ಜಾಸ್ತಿ ಕೇಳ್ತಾರೆ? ಓಲಿ ಜಾಸ್ತಿ ಎಸ್ಕೊಂಡ್ಬಿಟ್ಟೆ ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ಟಿದೀವ ಬೆಂಗಳೂರು. ನಾವು 20 ವರ್ಷದಿಂದ ಆಟೋ ಓಡಿಸ್ತಾ ಇದ್ದೀವಿ, ಏನೋ ಮಾಡ್ಕೊಂಡ್ಬಿಟ್ಟಿದೀವ. ಅವತ್ತಿನ ಜೀವನ ಅವತ್ತಿಗೆ ಆಗುತ್ತೆ ಅಷ್ಟೇನೆ.
ನಿಮ್ದು ಲೋನು ಸಾಲ ಎಲ್ಲ ಫೈನಾನ್ಸ್
ಎಲ್ಲ ಇರುತ್ತೆ ಸರ್, ಅದೇ ಹೇಳ್ತಾ ಇಲ್ವಾ, ಅವತ್ತಿನ ಜೀವನ ಅವತ್ತಿಗಾಗುತ್ತೆ. ಇವತ್ತು 1,000 ರೂಪಾಯಿ ದುಡ್ಡು ಕೂಡ ಅದೇ 1,000 ರೂಪಾಯಿ ಖರ್ಚಿರುತ್ತೆ. ಏನು ಅದೇ ತಗೊಂಡೋಗಲ್ಲ.
ನಾಳೆಗಂತೇನು ಎತ್ತಿಕ್ಕಲ್ಲ.
ನಾಳೆಗಂತ ಏನು ಮಿಗುತ್ತೆ? ಈಗಿನ ಇದ್ರಲ್ಲಿ ಆಪ್ಗಳು ಮಾಡ್ಬಿಟ್ಟು ಏನು ಮಿಗ್ತೈತೆ? ಈಗ ಗ್ಯಾಸ್ ರೇಟೇ ತಗೊಳ್ಳಿ, 70 ರೂಪಾಯಿ ಗೊತ್ತೈತೆ, ಎಲ್ಗೋಯ್ತೀರಾ? ಅದು ಆಪ್ ಡ್ಯೂಟಿಗಳೇ ಇರೋದು, ಮೀಟ್ರ್ ಬಾಡಿಗೆ ಇಲ್ಲ. ಇಲ್ಲಿಂದ ಒಂದು 20 ಕಿಲೋಮೀಟರ್ ಹೋದ್ರೆ ಮತ್ತೆ 20 ಕಿಲೋಮೀಟರ್ ಮೊಬೈಲ್ ಇಲ್ಲ ಅಂದ್ರೆ ಖಾಲಿನೇ ಬರಬೇಕು. ಏನೋ ಮೊಬೈಲ್ ಇತ್ತು ಅಂದರೆ ಡ್ಯೂಟಿ ಆನ್ ಮಾಡ್ಕೊಂಡು ಇತ್ತಾಗ ಬರ್ಬೋದು ಅಷ್ಟೇ. ಆಪೇ ಇಲ್ಲ ಅಂದ್ರೆ ಎಲ್ಲರೂ ಬಾಡಿಗೆ ಸಿಗುತ್ತಲ್ಲ.
ಮೈ ನಿಮ್ಮ ಪ್ರಕಾರ ಸರ್ಕಾರನೇ ಆ್ಯಪ್ ಕ್ಲೋಸ್ ಮಾಡಲಿ ಅಂತ?
ಆಪೇ ಕ್ಲೋಸ್ ಮಾಡ್ಬಿಡಿ ಸರ್. ಈಗ 15-20 ವರ್ಷದಿಂದ ಹೆಂಗಿತ್ತು?
ಹಾಂ.
10 ರೂಪಾಯಿ ಮೀಟ್ರ್ ಇದ್ದಾಗ ಬಾಡಿಗೆ ಹೊಡಿತಿದ್ದು, ಇವತ್ತು 30 ರೂಪಾಯಿ ಮೀಟ್ರ್ ಬಾಡಿಗೆ ಹೊಡಿಯೋಕಾಯ್ತಾ ಇಲ್ಲ. ಅವಾಗ 10 ರೂಪಾಯಿ ಇದ್ದಾಗಲೇ 600-700 ರೂಪಾಯಿ ಸಂಪಾದನೆ ಮಾಡ್ಕೋಬೋದಾಯ್ತು. ಇವಾಗ 30 ರೂಪಾಯಿಗೆ 1000 ರೂಪಾಯಿ ಮಾಡೋಕ್ಕಾಯ್ತಾ ಇಲ್ಲ
ಇವಾಗ 36 ರೂಪಾಯಿ ಮಾಡೋರು 6 ರೂಪಾಯಿ ಎಕ್ಸ್ಟ್ರಾ ಮಾಡಿದಾರಲ್ಲ.
ಸರ್. 6 ರೂಪಾಯಿ ಎಕ್ಸ್ಟ್ರಾ ಬೇಡ, ನಾನು ಹೇಳೋದು ಮಿನಿಮಮ್ 30 ರೂಪಾಯಿ ಇರಲಿ, ಫುಲ್ ಆಪ್ ಕ್ಯಾನ್ಸಲ್ ಮಾಡಲಿ, ಗ್ಯಾಸ್ ರೇಟ್ ಒಂದು 5 ರೂಪಾಯಿ 10 ರೂಪಾಯಿ ಕಮ್ಮಿ ಮಾಡಲಿ ಸಾಕು. ಅದೇನೆ ಜನಗಳಿಗೂ ಹೊರ್ತಾ ಬೀಳಲ್ವಲ್ಲ, ಜನಗಳಿಗೆ ಏನು ಹೊರ್ತಾ ಬರುತ್ತೆ? ಏನು ಬೀಳಲ್ಲ. ಸರ್ಕಾರದವ್ರು ಮಾಡಲಿ ಬಿಡಿ ಅದನ್ನ. ಇರೋ ರೇಟ್ 5 ರೂಪಾಯಿ ಕಮ್ಮಿ ಮಾಡಲಿ, ಇರೋ 30 ಇರಲಿ, ಆಪ್ ಕ್ಯಾನ್ಸಲ್ ಮಾಡಲಿ ಬಿಡಿ.
ಇವಾಗ ಅದ್ರಲ್ಲಿ ಬರೀ ಇವಾಗ ಚೇಂಜ್ ಇಲ್ಲ, ಬರೀ ನಾವು ಫೋನ್ ಪೇ ಗೂಗಲ್ ಪೇ ಅಂತ ಇದ್ದಾರೆ.
ಅದಕ್ಕೆ ಬರೀ ಟ್ಯಾಕ್ಸು GST ಅಂತಾರೆ, ಎಲ್ಲಿಂದ ತಂದು ಕೊಡುವ ನಾವು? 6 ರೂಪಾಯಿ 7 ರೂಪಾಯಿ ಫೋನ್ಪೇ ಮಾಡಿರ್ತಾರೆ, ಅದಕ್ಕೆ ಒಂದೇ ಸಲಕ್ಕೆ GST ಹಾಕಿ ಮಾಡಿರ್ತಾರೆ, ಎಲ್ಲಿಂದ ತಂದು ಕೊಡೋದು ನೀವು ಹೇಳಿ
ಇಲ್ಲ, ಇವಾಗ ಸರ್ಕಾರ ಆ ಕಡೆ ಕೊಟ್ಟು ಈ ಕಡೆ ತಗೊಂಡು.
ಸರ್. ನಾನು ಹೇಳೋದೊಂದೇ, ಎಲ್ಲ ಆಪು ಕ್ಯಾನ್ಸಲ್ ಮಾಡಲಿ, ಮಿನಿಮಮ್ 30 ಮಾಡಲಿ, ಒಂದು 5 ರೂಪಾಯಿ ಗ್ಯಾಸ್ ರೇಟ್ ಕಮ್ಮಿ ಮಾಡಲಿ, ಆರಾಮಾಗಿ ಡ್ಯೂಟಿ ಮಾಡ್ಕೊಂಡಿರ್ತೀವಿ. ಜನಕ್ಕೂ ರೇಟ್ ಜಾಸ್ತಿ ಆಯ್ತು ಅನ್ನೋಂಗಿರಲ್ಲ, ಏನೂ ಇರಲ್ಲ
ಇವಾಗ ಹೆಣ್ಮಕ್ಳಿಗೆ ಫ್ರೀ ಬಸ್ ಬಿಟ್ಟಿರೋದ್ರಿಂದ ನಿಮ್ಗೇನೋ ತೊಂದರೆ ಆಗ್ತೈತಾ?
ಸರ್. ನಮ್ದೇನು ತೊಂದರೆ ಏನಿಲ್ಲ, ಅವ್ರಿಗೆ ಬಿಟ್ಕೊಂಡವ್ರು ಅವ್ರು ಹೋಯ್ತಾರೆ. ರಸ್ ಅದು ಭಾನುವಾರ ಶನಿವಾರ ಅಂತೂ ಹೆಜ್ಜೆ ಇಕ್ಕೋಕಲ್ಲ ಮೈಸೂರು ಬೆಂಗಳೂರು ಕಡೆಗೆ ಹೋಗೋರು.
ಸರ್, ನೀವು ಓವರ್ಲೋಡ್ ಮಾಡಿದ್ರೆ ಪೊಲೀಸ್ನವ್ರು ಫೈನ್ ಹಾಕ್ತಾರೆ.
ಹೌದು, ಅದು ಗೌರ್ಮೆಂಟ್ ಗಾಡಿ ಅಲ್ವಾ ಸರ್, ಯಾರು ಹಾಕ್ತಾರೆ?
ಬಸ್ಸಲ್ಲಿ ಓವರ್ಲೋಡ್ ಆದ್ರೆ ಯಾರು ಕೇಳ?
ನಾವು ಅದೇ ಹೇಳ್ತಾ ಇಲ್ವಾ, ನಾವೇನೋ ಒಂದು ಕೇಳೋಕೋರು ಇನ್ನೊಂದು ಹೇಳ್ತಾರಲ್ಲ. ಲಾಸ್ಟ್ DL ತೆಗಿ, DL ತೋರಿಸಿದ್ವಾ, ಡಾಕ್ಯುಮೆಂಟ್ ತೋರಿಸಿದ್ವಾ, ಲಾಸ್ಟ್ ಇಂಡಿಕೇಟರ್ ಹಾಕು ಅಂತಾರೆ. ಈಗ ಮಳೆಗಾಲದಲ್ಲಿ ಫ್ಯೂಸ್ ಹೋಗಿತ್ತು, ಇಂಡಿಕೇಟರ್ ಹೋಗ್ಬಿಡ್ತು, ಅದಕ್ಕೆ ಫೈನು. ಈಗ ನನಗೆ ಹೋದವಾರ RT ಹೋದವನು ಹಿಡಿದಾಗ್ತಾ ಹಿಡ್ಕೊಂಡು ನಮ್ಮ ಫಸ್ಟ್ ಮೊಬೈಲ್ ತೊಗೊಂಡ, ಮೊಬೈಲಲ್ಲಿ ಡ್ಯೂಟಿ ಮಾಡಿರಲಿಲ್ಲ. ಲಾಸ್ಟ್ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡ್ದ, ಸರ್ ಇನ್ಶೂರೆನ್ಸ್ ಒಂದು ಲ್ಯಾಪ್ಸ್ ಆಗೈತೆ, ಯಾವುದು FC ಒಂದು ಲ್ಯಾಪ್ಸ್ ಆಗೈತೆ ಅಂದ್ಬಿಟ್ಟು ಸ್ಲಿಪ್ ಬರ್ದು ಕೊಟ್ಟು ಕಳ್ಸಿದ್ರು. ಏನು ಮಾಡ್ತಾರೆ ಅದಕ್ಕೆ? ಅದು ರನ್ನಿಂಗ್ ಗಾಡಿ ಅಡ್ಡ ಬಂದು ಅರ್ಧ ನಿಲ್ಸ್ಕೊಂಡಿದ್ದು.
ಸರ್ಕಾರಕ್ಕೊಂದು ಇವಾಗ ಸರ್ಕಾರಕ್ಕೊಂದು ಕಾನೂನು, ಸಾರ್ವಜನಿಕರಿಗೊಂದು ಕಾನೂನು.
ಸರ್ಕಾರಕ್ಕೆ ಒಂದು ಕಾನೂನು, ಸಾರ್ವಜನಿಕರಿಗೆಲ್ಲ, ಈ ಬಡ ಆಟೋ ಡ್ರೈವರ್ಗೆ ಒಂದು ಕಾನೂನು ಮಾಡ್ಬಿಟ್ಟಿದ್ದಾರೆ ಇಲ್ಲಿ. ಸರ್ಕಾರದವ್ರೇನಿಲ್ಲ, ಮಾಮೂಲಿ ದುಡ್ಡಿರೋರು ಮಾಮೂಲಿ ಮಾಡ್ಕೊಯ್ತವ್ರೆ, ಡೈಲಿ ದುಡಿಮೆ ಮಾಡ್ತಾರಲ್ಲ ಅಂಥವ್ರ ತಲೆ ಮೇಲೆ ಎಳಿತಾ ಇದಾರೆ ಅಷ್ಟೇ
ಸೊ ಟೂ ವೀಲರ್ ಟ್ಯಾಕ್ಸಿಗಳ ಬಗ್ಗೆ ಇವಾಗ ಪಬ್ಲಿಕ್ಗೆ ತುಂಬಾ ಇದಿದೆ ಅಂತ, ಟೂ ವೀಲರ್ ಟ್ಯಾಕ್ಸಿ ಬೇಕೇ ಬೇಕು ಅಂತಾರೆ. ಸೊ ಆಟೋದವ್ರು ತುಂಬಾ ಕೇಳ್ತಾರಂತ ಟೂ ವೀಲರ್ ಟ್ಯಾಕ್ಸಿಗಳೇ ವಾಡ್ತಾ ಇದ್ದಾರೆ.
ಸರ್. ಆ ಟೂ ವೀಲರ್ ಟ್ಯಾಕ್ಸಿ ಮಾಡ್ತಾರೆ ಅಂದರೆ ಎಲ್ಲ ಈಗ ನಮ್ಮ ಹತ್ರ ವೈಟ್ ಪಾರ್ಟ್ ಮಾಡಿಕೊಂಡಿರ್ತೀವಿ ನಾವು, ವೈಟ್ ಪಾರ್ಟ್ ತೊಗೊಂಡು ಡ್ಯೂಟಿ ಮಾಡ್ಬೋದಲ್ಲ. ಆಟೋಗಿಂತ ನಾವು ಇನ್ಶೂರೆನ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು, ನೀವೇ ಹೇಳಿ. DL renew ಮಾಡಿಸ್ಬೇಕು, ಏನು ತೆಗಬೇಕು? ನಾವು ಟೂ ವೀಲರ್ ತೊಗೊಂಡು ಡ್ಯೂಟಿ ಮಾಡ್ಬೋದಲ್ಲ. ಆ ಥರ ಮಾಡೋದಾದ್ರೆ ಎಲ್ಲ ಬಾಲ್ಡ್ ಇದೆ, ಎಲ್ಲ ಬಾಲ್ಡ್
ಆಟೋದಲ್ಲಿ ಟಾಪ್ಗಳೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿದ್ರೆ ಫೈನ್ ಹಾಕ್ತಾ ಇದ್ದಾರೆ, ಗಾಡಿ ಸೀಸ್ ಮಾಡ್ತಾ ಇದ್ದಾರೆ. ಬಸ್ಗಳಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ಗಳು ಹಾಕ್ತವ್ರೆ, ಅದಕ್ಕೇನಂತೀರ?
ಸರ್. ಆಟೋದಲ್ಲಿ ಹಾಕೋದ್ರೆ ಅವ್ರು ಏನು ಟಾಪ್ ಹೊಡೆದೋಗಿರುತ್ತೆ ಹಾಕಿರ್ತಾರೆ. ಅವರೇ ನಮಗೇನೋ 100 ರೂಪಾಯಿ 200 ರೂಪಾಯಿ ಕೊಟ್ಟಿರ್ತಾರೆ ಅಷ್ಟೇ, ಜಾಸ್ತಿ ಏನು ಕೊಟ್ಟಿರಲ್ಲ. ಅದೇ BMTC ಬಸ್ಗಳೇ ಕಾಣಲ್ಲ, ಫುಲ್ ಅಡ್ವರ್ಟೈಸ್ಮೆಂಟ್ ಆಗ್ತದೆ, ಅದಕ್ಕೆ ಎಂತಕ್ಕೆ ಫೈನ್ ಹಾಕಲ್ಲ? ನಮ್ಮ ಗಾಡಿಗೆಲ್ಲ 55,000 ಫೈನ್ ಹಾಕ್ತಾ ಇದಾರಲ್ಲ, ಅದಕ್ಕೆ ಎಂತಕ್ಕೆ ಫೈನ್ ಹಾಕಲ್ಲ? ನಮ್ಮದೇ ಹಳೆ ಗಾಡಿ ತಿತ್ತಾಗಿತ್ತು, ನಾನು ಫೈನ್ ಹಾಕ್ತಂತ ತಿತ್ತಾಕಿದ್ದೀನಿ ಗಾಡಿನ.
ಹಾಂ, ಇವಾಗ ಬಸ್ಗಳಲ್ಲಿ ತುಂಬಿಸ್ಕೊಂಡು ಹೋಗ್ತಾ ಇರ್ತಾರೆ, ಉಸಿರಾಟ ಪ್ರಾಬ್ಲಮ್ ಆಗ್ತೈತೆ, ಅದರಿಂದ ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗ್ತೈತೆ.
ಹೌದು
ಇವಾಗ ನಿಮ್ಮಲ್ಲಿ 3 ಜನದ ಮೇಲೆ ಎಕ್ಸ್ಟ್ರಾ ಹಾಕಿದ್ರೆ ಕೇಸ್ ಹಾಕ್ತಾರೆ.
ಸರ್, 3 ಜನಕ್ಕೆ ಮೀಟ್ರ್ ಹಾಕೊಂಡು ಹೋಗ್ತೀವಿ, ಎಕ್ಸ್ಟ್ರಾ ಒಬ್ರು ಬತ್ತು ಅಂದ್ರೆ ಬಿಟ್ಬಿಡೋಕ್ಕಾಗುತ್ತಾ? ಅದಕ್ಕೂ ಫೈನ್ ಹಾಕ್ತಾರೆ, 2,000 3,000 ಫೈನ್ ಹಾಕ್ತಾರೆ. ಅದನ್ನ ಕೇಳೋಕೆ ಹೋಯ್ತು ಅಂದರೆ DL ಇದ್ರೆ ಡಿಸ್ಪ್ಲೇ ಇಲ್ಲ ಅಂತಾರೆ, ಡಿಸ್ಪ್ಲೇ ಇದ್ರೆ DL ಇಲ್ಲ ಅಂತಾರೆ, ಎಲ್ಲ ಇದ್ದುಕೊಂಡ್ರೆ ಲಾಸ್ಟ್ ಇಂಡಿಕೇಟರ್ ಇಲ್ಲ ಅಂತಾರೆ. ಏನು ಮಾತು? ಏನಾರ ಸರ್ಕಾರದವ್ರ ಹತ್ರ ಪರ್ಸ್ನಲ್ ಮಾತಾಡಿದ್ರೆ ಒಂದಲ್ಲ ಒಂದು ಫೈನ್ ಹಾಕೇ ಹಾಕ್ತಾರೆ.
ಸುಮ್ ಸುಮ್ಮನೆ ನಿಜ.
ನಾವೇನು ಮಾತಾಡೋದನ್ನ ಕೈ ಕಟ್ಕೊಂಡಿದ್ರೆ ಆಯ್ತು ಹೋಗಪ್ಪ ಅಂತ ಕಳ್ಸೋದು 100 ರೂಪಾಯಿ ಇಸ್ಕೊಂಡು. ಯಾರ ನಾವು ರೂಲ್ಸ್ ಮಾತಾಡೋಕೆ ಹೋಯ್ತು ಅಂದ್ರೆ ಇಲ್ಲದೇ ಇರೋ ರೂಲ್ಸ್ಗಳು ತೆಗಿತಾರೆ. ಲಾಸ್ಟ್ ಇಂಡಿಕೇಟರ್ ಬತ್ತಲ್ಲ ಅಂತ ಹಾಕ್ಬಿಡ್ತಾರೆ. ಎಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿದ್ರು.
ಸರ್, ನೀವು ದುಡಿತಾ ಇದೀರಾ, ಕಷ್ಟಪಟ್ಟು ದುಡಿತಾ ಇದ್ದೀರಾ. ನೀವು ದುಡಿತಾ ಇಲ್ಲ, ರೌಡಿಸಮ್ ಮಾಡ್ತಾ ಇದಾರೆ ಅಂತ ಸುಮಾರು ಕೆಲವ್ರು ಹೇಳ್ತಾ ಇದಾರೆ, ಕೆಲವ್ರು ಹೇಳ್ತಾ ಇದಾರೆ.
ನೋಡಿ, 30 ರೂಪಾಯಿಗೆ ಎಕ್ಸ್ಟ್ರಾ ಹಾಕಿ ಹೋಗ್ಬಿಟ್ರೆ ಏನಾಯ್ತದೆ? ಲಗೇಜ್ ಎತ್ಕೊಂಡು ಗಾಡಿ ಒಳಗೆ ಹಾಕೋ ಹೋಗ್ತಾರೆ. ಇಂಥವ್ರಿಗೆಲ್ಲ ಫೈನ್ ಹಾಕೋದು ಏನಕ್ಕೆ ಹಾಕ್ಬೇಕು?
ಕೆಲವ್ರು ಹೇಳ್ತಾ ಇದಾರೆ ನೀವು ಕೆಲಸ ಮಾಡ್ತಾ ಇಲ್ಲ, ಬೆಂಗಳೂರಿನ ರೌಡಿಸಮ್ ಮಾಡ್ತಾ ಇದೀರಾ ಅಂತ ಹೇಳ್ತಾ ಇದ್ದಾರೆ.
ಸರ್, ಕೆಲಸ ಮಾಡ್ತಾರೆ, ಆಟೋ ಓಡಿಸ್ಕೊಂಡು ಕೆಲಸ ಜೀವನ, ನಮ್ಮ ಜೀವನ ಇರೋದೇ ಆಟೋ ಓಡಿಸ್ಕೊಂಡು. ಏನು ನಮ್ಮಮ್ಮರೇ ಎಲ್ಲ ಗ್ಯಾಸ್ ಕಲ್ದು ಒಂದು 700-800 ರೂಪಾಯಿ ಉಳಿಯೋದು ಕಷ್ಟ ಆಗೈತೆ ಇವಾಗ. ಅದ್ಬಿಟ್ಟು ದೊರಡೆ ಮಾಡೋಕ್ಕಾಯ್ತದ ನಾವು? ನೀವೇ ಹೇಳಿ.
ನೋಡಿ, ಪಾಪ ಹ್ಯಾಂಡಿಕ್ಯಾಪ್ಟ್ ಅಂತ ಅವರು ಅಲ್ಲಿಂದ ಬಾಕ್ಸ್.
ನೋಡಿ, ಹ್ಯಾಂಡಿಕ್ಯಾಪ್ಟ್ ಅಂತ ಅಲ್ಲಿಂದ ಎತ್ಕೊ ಬಂದಿದ್ದಾರೆ, ಗಾಡಿಗೆ ಹಾಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಆ ಎಮ್ಮ ಹ್ಯಾಂಡಿಕ್ಯಾಪ್ಟು, ಆ ಎಮ್ಮ ಹ್ಯಾಂಡಿಕ್ಯಾಪ್ಟು, ಇಂಥವನ್ನೆಲ್ಲ ಕರ್ಕೊಂಡು ಹೋದ್ರು ಕೂಡ ಅವರು ಅದಕ್ಕೂ ಫೈನ್ ಹಾಕೋದು, ಲಗೇಜ್ ಐತೆ ಅಂದ್ಬಿಟ್ಟು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.